ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾನು ಮಾಡಿರೋ ತಪ್ಪನ್ನ ನೀವು ಯಾರೂ ಮಾಡೋಕ್ಕೆ ಹೋಗ್ಬೇಡಿ. ವಾಷಿಂಗ್ ಮಿಷಿನ್ನು ತುಂಬ ವರ್ಷ ಬಾಳಿಕೆ ಬರಬೇಕು ಅಂದರೆ ನಾವು ಕ್ಲೀನ್ ಮಾಡ್ಕೋತಾ ಇರಬೇಕು. ವಾರಕ್ಕೊಂದ್ಸರಿ ಆಗಲಿ, ಫಿಫ್ಟೀನ್ ಡೇಸ್ ಒಂದ್ಸಾಗಲಿ. ವಾಷಿಂಗ್ ಮಿಷಿನ್ಗೆ ಪ್ರತಿ ಸರಿ ಬಟ್ಟೆ ಹಾಕಿದಾಗ ಈ ರೀತಿ ರಬ್ಬರ್ನ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಂಬಿಟ್ರೆ ಆ ಕೊಳೆ ಎಲ್ಲ ಕೂರ್ತಿರುತ್ತಲ್ಲ, ಅದೆಲ್ಲ ಬಂದ್ಬಿಡುತ್ತೆ. ನಾವು ಒರೆಸ್ದಿರ ಹಾಗೆ ಬಿಟ್ಬಿಟ್ರೆ, ನಾನು ಒಂದು ತಿಂಗಳಾಗಿತ್ತು ಹಾಗೆ ಬಿಟ್ಬಿಟ್ಟಿದ್ದೆ, ಅದೆಲ್ಲ ಒಂಥರ ಕಪ್ಪಕ್ಕೆ ಕೊಳೆ ಎಲ್ಲ ಕೂತು ಕೂತು ಅದು ಪಾಚಿ ಥರ ಆಗಿಬಿಟ್ಟು ರಬ್ಬರ್ಗೆ ಅಂಟ್ಕೊಂಡ್ಬಿಟ್ಟಿದೆ. ಎಷ್ಟೇ ಅದನ್ನು ಕ್ಲೀನ್ ಮಾಡಿದ್ರೂ ಸಹ ಹೋಗ್ತಾ ಇಲ್ಲ, ಆ ರೀತಿ ಆಗಿಬಿಡುತ್ತೆ. ಆ ರೀತಿ ಆಗದೇ ಇರೋ ಹಾಗೆ ನಾವು ಪ್ರತಿ ಸರಿ ವಾಶ್ ಮಾಡಿದಾಗ ಬಟ್ಟೆ ತೊಗೊಂಡು ನೀಟಾಗಿ ರಬ್ಬರ್ನ ಒರೆಸ್ಕೋಬೇಕು. ಮತ್ತು ಇಲ್ಲಿ ನೋಡಿ, ಕೆಳಗಡೆ ಒಂದು ಕ್ಯಾಪ್ ಕೊಟ್ಟಿರ್ತಾರಲ್ಲ ವಾಟರ್ ಹೋಗೋಕ್ಕೆ, ಅಲ್ಲಿನೂ ಸಹ ಈ ರೀತಿ ಕ್ಲೀನ್ ಮಾಡ್ಕೋತಾ ಇರಬೇಕು. ಇಲ್ಲಿ ನಾವು ಪ್ರತಿ ಸರಿ ಬಟ್ಟೆ ವಾಶ್ ಹಾಕಿದಾಗ ಕೆಲವು ಸಲ ಕಾಯಿನ್ಸ್ ಏನಾದರೂ ಮರೆತು ಬಿಟ್ಟು ಬಟ್ಟೆನಲ್ಲಿ ಹೊರ್ಟೋಗ್ಬಿಟ್ಟಿರುತ್ತೆ. ಮತ್ತು ಸೇಫ್ಟಿ ಪಿನ್ಸ್ ಆಗಲಿ, ಮತ್ತು ಕೂದಲುಗಳು ಸಹ ಬಟ್ಟೆಗಳಲ್ಲಿ ಇರುತ್ತಲ್ಲ, ಅದೆಲ್ಲ ಹೋಗ್ಬಿಟ್ಟು ಇಲ್ಲಿ ಕಲೆಕ್ಟ್ ಆಗಿರುತ್ತೆ. ಸೊ ನಾವಿಲ್ಲಿ ಇದನ್ನು ಓಪನ್ ಮಾಡಿಬಿಟ್ಟು ನೀಟಾಗಿ ಅದು ಸಹ ಕೊಳೆ ಎಲ್ಲ ಕೂತು ಕೂತು ಪಾಚಿ ಥರ ಆಗಿಬಿಟ್ಟಿರುತ್ತೆ. ನಾವು ಕ್ಲೀನ್ ಮಾಡಲಿಲ್ಲ ಅಂದರೆ ಒಂದು ತಿಂಗಳೇನಾದರೂ ಹಾಗೆ ಬಿಟ್ಬಿಟ್ರೆ ನೋಡಿ ಈ ರೀತಿ ಆಗುತ್ತೆ. ಅದು ಸಹ ಫುಲ್ಲು ಕಪ್ಪಗಾಗ್ಬಿಟ್ಟಿದೆ, ಒಂಥರ ಬ್ಯಾಡ್ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ಟೆಗಳೆಲ್ಲ ಸರಿಯಾಗಿ ವಾಶ್ ಆಗಲ್ಲ. ಪ್ರತಿ ಸರಿ ಬಟ್ಟೆ ವಾಶ್ ಮಾಡಿದಾಗಲಿ ಆಗಲಿ ಅಥವಾ ಒಂದು ಫಿಫ್ಟೀನ್ ಡೇಸ್ ಒನ್ಸ್ ಆಗಲಿ, ಇಲ್ಲಿ ನೋಡಿ ಇದನ್ನು ಕ್ಯಾಪನ್ನು ಓಪನ್ ಮಾಡಿ ನೀಟಾಗಿ ನಾವು ಕ್ಲೀನ್ ಮಾಡ್ಕೋಬೇಕು. ಟೂತ್ ಬ್ರಷ್ ತೊಗೊಂಡು ಒಳಗಡೆ ಎಲ್ಲ ಒಂದ್ಸರಿ ಬ್ರಷಲ್ಲಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಕ್ಯಾಪ್ ತೆಗ್ದಿರ್ತೀವಲ್ಲ, ತಿರುಗಿಸ್ತೀವಲ್ಲ ನಾವು ಕ್ಯಾಪ್, ಅದನ್ನು ಸಹ ನೀಟಾಗಿ ಸೋಪ್ ಹಾಕಿ ನಾರಾಕಿ ಒಂದ್ಸರಿ ವಾಶ್ ಮಾಡಿಕೊಂಡು ಅದರಲ್ಲಿ ಕೂದಲು ಸಿಕ್ಕಾಕೊಂಡಿದ್ರೆ, ಕೆಲವು ಸಲ ಕಾಯಿನ್ ಆಗಲಿ ಮತ್ತು ಪಿನ್ನು, ನಾವು ಬಟ್ಟೆ ಪಿನ್ ಇರುತ್ತಲ್ಲ, ಆ ಬ ಪಿನ್ ಏನಾದರೂ ನಾವು ಬಟ್ಟೆಗಳ ಜೊತೆ ಹಾಕ್ಬಿಟ್ಟಿದ್ರೆ ಅದು ಸಹ ಹೋಗಿ ಅಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಬಟ್ಟೆ ವಾಶ್ಗೆ ಹಾಕಿದಾಗ ಎರರ್ ಬರ್ತಾ ಇರುತ್ತೆ, ಒಂದು ಸರಿ ಅಥವಾ ಎರಡು ಸರಿ ಎರರ್ ಬಂದು ಬಂದು ಸ್ಟಾಪ್ ಆಗ್ತಾಯಿದ್ರೆ ವಾಷಿಂಗ್ ಮಿಷಿನ್ನ ಸ್ಟಾಪ್ ಮಾಡಿ ಫುಲ್ ಆಫ್ ಆದಮೇಲೆ ಇಲ್ಲಿ ಚೆಕ್ ಮಾಡಬೇಕು ಒಂದ್ಸರಿ, ಏನಾದರೂ ಸೇಫ್ಟಿ ಪಿನ್ ಆಗಲಿ ಅಥವಾ ಕೂದಲಾಗಲಿ ಸಿಕ್ಕಾಕೊಂಡಿದ್ರು ಸಹ ಅದೇ ರೀತಿ ಎರರ್ ಬಂದು ನಮಗೆ ವಾಷಿಂಗ್ ಮಿಷಿನ್ನು ವಾಶ್ ಆಗಲ್ಲ, ಕ್ಲಾತ್ಸು ಸ್ಟಾಪ್ ಆಗಿಬಿಡುತ್ತೆ. ಈ ರೀತಿ ನಾವು ಇಲ್ಲಿ ಕ್ಲೀನ್ ಮಾಡ್ಕೋಬೇಕು. ಟೂತ್ ಬ್ರಷಿಂದ ಕ್ಲೀನ್ ಮಾಡಿದ್ದಾದಮೇಲೆ ನಾವು ಒಂದ್ಸರಿ ಒಣ ಬಟ್ಟೆನಲ್ಲಿ ಅಥವಾ ಸ್ವಲ್ಪ ಬಟ್ಟೆನ ತೇವ ಮಾಡಿಕೊಂಡು ನೀಟಾಗಿ ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ಅದರಲ್ಲಿರೋ ಕೂದಲು ಮತ್ತು ಸೇಫ್ಟಿ ಪಿನ್ ಏನಾದರೂ ಸಿಕ್ಕಾಕೊಂಡಿದ್ರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಆ ಕ್ಯಾಪ್ ಹಾಕ್ಕೋಬೇಕು. ಈ ಕ್ಯಾಪನ್ನು ತೆಗೆಯುವಾಗ ನಾವು ಒನ್ ರುಪಿ ಕಾಯಿನ್ ಇದ್ದರೆ ಕಾಯಿನಿಂದ ಜಸ್ಟ್ ಪ್ರೆಸ್ ಮಾಡಿದ್ರೆ ಹಾಗೆ ತಕ್ಕೋಬೋದು, ಇಲ್ಲಾಂದರೆ ಚಾಕು ತೊಗೊಂಡು ನಾನು ಸ್ಟಾರ್ಟಿಂಗಲ್ಲಿ ಈ ರೀತಿ ಪ್ರೆಸ್ ಮಾಡ್ತಾನಲ್ಲ ಆ ರೀತಿ ಆದ್ರೂ ತಕ್ಕೋಬೋದು. ಮತ್ತು ಕೆಳಗಡೆ ನೋಡಿ, ನಾವು ಪ್ಲೇಟ್ ಇಟ್ಟಿಲ್ಲ ಅಂದರೆ ವಾಷಿಂಗ್ ಮಿಷಿನ್ ಕೆಳಗಡೆ ಎಲ್ಲ ನೀರು ಹೋಗಿ ನಿಂತ್ಬಿಡುತ್ತೆ. ನಾವು ಕೆಳಗಡೆ ಒಂದು ಬಟ್ಟೆ ಹಾಕ್ಕೊಂಡು ಚಿಕ್ಕದೊಂದು ಪ್ಲೇಟ್ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಪ್ರತಿ ಸರಿ ಬಟ್ಟೆ ವಾಶ್ ಮಾಡಿದಾಗಲೂ ಸಹ ವಾಷಿಂಗ್ ಮಿಷಿನ್ ಡೋರ್ನ ಸ್ವಲ್ಪ ಹೊತ್ತು ಓಪನ್ ಇಟ್ಬಿಟ್ಟು ವಾಶ್ ಮಾಡಿದ ತಕ್ಷಣ ಈ ರೀತಿ ಒಂದು ಸಾಫ್ಟ್ ಕ್ಲಾತ್ ತೊಗೊಂಡು ಒಳಗಡೆ ಡ್ರಮ್ಮನ್ನೆಲ್ಲ ಒಂದ್ಸರಿ ಒರೆಸ್ಕೋಬೇಕು. ಮತ್ತು ರಬ್ಬರ್ ಒಳಗಡೆ ಹೋಲ್ ಇರುತ್ತಲ್ಲ ಗ್ಯಾಪು, ಆ ಗ್ಯಾಪಲ್ಲೂ ಸಹ ಈ ರೀತಿ ಸಾಫ್ಟ್ ಕ್ಲಾತ್ ತೊಗೊಂಡು ಒರೆಸ್ಕೊಳ್ಳೋದ್ರಿಂದ ಆ ಕೊಳೆ ಎಲ್ಲ ಕೂತಿರುತ್ತಲ್ಲ ಅದೆಲ್ಲ ಕ್ಲಾತ್ಗೆ ಅಂಟ್ಕೊಂಡು ರಬ್ಬರು ಯಾವುದೇ ರೀತಿ ಕಪ್ಪಕ್ಕಾಗಲ್ಲ, ಪಾಚಿ ಕಟ್ಕೊಳ್ಳಲ್ಲ. ಆ ರೀತಿ ಆಗದೆ ಇರೋ ಹಾಗೆ ನಾವು ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಿದ್ರೆ ನಾವು ವಾಷಿಂಗ್ ಮಿಷಿನ್ ಎಷ್ಟು ವರ್ಷ ಆದ್ರೂ ಕೆಡಲ್ಲ. ನಾನು ಯಾವ ರೀತಿ ವಾಷಿಂಗ್ ಮಿಷಿನ್ ಆಗಾಗ ಕ್ಲೀನ್ ಮಾಡ್ಕೋತೀನಿ ಅಂದರೆ, ಪ್ರತಿ ಸರಿನೂ ಆನ್ಲೈನಲ್ಲಾಗಲಿ ಅಥವಾ ವಾಷಿಂಗ್ ಮಿಷಿನ್ ರಿಪೇರಿ ಮಾಡೋರು ಬರ್ತಾರಲ್ಲ ಅವ್ರ ಹತ್ರ I F ಬಿದು ಡಿ ಸ್ಕೇಲ್ ಪೌಡರ್ ಬರುತ್ತೆ, ಆ ಪೌಡರ್ನ ತೊಗೊಂಡು ವಾಷಿಂಗ್ ಮಿಷಿನ್ಗೆ ಹಾಕಿ ಕ್ಲೀನ್ ಮಾಡ್ಕೋತಾ ಇರಬೇಕು ತಿಂಗಳಿಗೊಂದ್ಸರಿ ಆದರೂ. ಇಲ್ಲ ಅಂದರೆ ನಾವು ಈ ರೀತಿ ಮನೆಯಲ್ಲೇ ಸಿಗೋ ಐಟಮ್ಸ್ನ ಹಾಕಿ ರಬ್ ಈ ರಬ್ಬರ್ ಒಳಗಡೆ ಇರೋ ಆ ಕೊಳೆನೆಲ್ಲ ಹೋಗಿಸ್ಬೋದು. ಮತ್ತು ಡ್ರಮ್ಮಲ್ಲಿರೋ ಕೆಲವು ಸಲ ತುಂಬ ಕೊಳೆ ಎಲ್ಲ ಕೂತ್ಬಿಟ್ಟಿರುತ್ತೆ. ನಾವು ಪ್ರತಿ ಸರಿ ಬಟ್ಟೆ ವಾಶ್ ಮಾಡಿದಾಗ ಕೊಳೆ ಹೋಗಿ ಹೋಗಿ ಒಳಗಡೆ ಡ್ರಮ್ ಒಳಗಡೆ ಸೇರ್ಕೊಂಡಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡ್ಕೋಬೇಕಾದಾಗ ನಾವು ಮನೆಯಲ್ಲಿ ಸಿಗೋ ಈ ರೀತಿ ಅಡುಗೆ ಸೋಡಾ ಇರುತ್ತಲ್ಲ, ಅಡುಗೆ ಸೋಡಾನ ಫುಲ್ಲು ನೋಡಿ ಈ ರೀತಿ ನಾನು ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೋತಾ ಇದ್ದೀನಿ. ರಬ್ಬರ್ ಮೇಲೆಲ್ಲ ತುಂಬ ಕೊಳೆ ಆಗಿದ್ದ ಕಾರಣ ನಾನಿಲ್ಲಿ ರಬ್ಬರ್ ಒಳಗಡೆ ಬೇಕಿಂಗ್ ಸೋಡಾ ಹಾಕಿ ಒಂದು ಸ್ವಲ್ಪ ವಿನೇಗರ್ ಹಾಕ್ಕೋತಾ ಇದ್ದೀನಿ. ನಾವು ಅಡುಗೆಗೆ ಯೂಸ್ ಮಾಡ್ತೀವಲ್ಲ ವಿನೇಗರು, ವಿನೇಗರ್ನಾದರೂ ಹಾಕ್ಬೋದು. ವಿನೇಗರ್ ಇಲ್ಲ ಅಂದರೆ ನೀವು ನಿಂಬೆಹಣ್ಣು ರಸನ ಸ್ಕ್ವೀಸ್ ಮಾಡಿ ಆ ಬೇಕಿಂಗ್ ಸೋಡಾ ಮೇಲೆ ಹಾಕಿದ ತಕ್ಷಣ ನೋಡಿ ಈ ರೀತಿ ರಿಯಾಕ್ಟ್ ಆಗುತ್ತೆ. ಇದನ್ನೇ ನಾವು ಇಲ್ಲಿ ಸಹ ಬಟ್ಟೆ ನಾವು ಲಿಕ್ವಿಡ್ ಹಾಕ್ತೀವಲ್ಲ, ಅಲ್ಲೂ ಸಹ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಒಂದು ಸ್ವಲ್ಪ ವಿನೇಗರ್ ಹಾಕಿ ನಾವು ಇದನ್ನು ಡ್ರಮ್ಮನ್ನು ಆನ್ ಮಾಡಬೇಕು. ಇದನ್ನು ಒಂದು ನಾವು ಕ್ವಿಕ್ ವಾಶ್ ಬರುತ್ತಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ವಾಶು, ಅದನ್ನು ಹಾಕ್ಬಿಟ್ಟು ಆದರೂ ಬಿಡ್ಬೋದು. ಇಲ್ಲಾಂದರೆ ನಾವು ನಾರ್ಮಲಾಗಿ ವಾಶ್ ಮಾಡ್ತೀವಲ್ಲ, ತರ್ಟಿ ಮಿನಿಟ್ಸ್ ವಾಶ್ ಬರುತ್ತಲ್ಲ, ಅದನ್ನಾದರೂ ಹಾಕ್ಬಿಟ್ಟು ಒಂದು ಸರಿ ಫುಲ್ಲು ಡ್ರಮ್ ಹಾಗೇ ಕ್ಲಾತ್ಸ್ ಏನು ಹಾಕ್ತೀರಾ ವಾಶ್ ಆಗೋಕ್ಕೆ ಬಿಡಬೇಕು. ಆವಾಗ ಅದು ಡ್ರಮ್ಮೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ನಾನೊಂದು ವಿಡಿಯೋದಲ್ಲಿ ನೋಡಿದ್ದೆ, ನಿಂಬೆಹಣ್ಣು ಮತ್ತು ಪೇಸ್ಟ್ ಹಾಕಿದ್ರೆ ಡ್ರಮ್ ಒಳಗಡೆ ಇರೋ ಆ ಗಲೀಜೆಲ್ಲ ಹೋಗುತ್ತೆ ಅಂತ. ಸೊ ಅದಕ್ಕೆ ನಾನಿಲ್ಲಿ ಡ್ರಮ್ ಒಳಗಡೆಗೆ ಒಂದು ನಿಂಬೆಹಣ್ಣನ್ನು ಫುಲ್ಲು ಅದ್ರ ಮೇಲೆ ಒಂದು ಸ್ವಲ್ಪ ಟೂತ್ ಪೇಸ್ಟ್ ಹಾಕಿ ಈ ರೀತಿ ಡ್ರಮ್ ಒಳಗಡೆ ನಿಂಬೆಹಣ್ಣು ಹಾಕಿ ಕ್ವಿಕ್ ವಾಶ್ ಆನ್ ಮಾಡ್ತಾಯಿದ್ದೀನಿ. ಇದು ಫಿಫ್ಟೀನ್ ಮಿನಿಟ್ಸ್ ತೊಗೊಳುತ್ತೆ. ಫಿಫ್ಟೀನ್ ಮಿನಿಟ್ಸ್ ತೊಗೊಂಡು ಫುಲ್ಲು ವಾಶ್ ಆಗುತ್ತೆ. ಆಗ ಫುಲ್ಲು ವಾಷಿಂಗ್ ಮಿಷಿನಲ್ಲಿ ಡ್ರಮ್ಮಲ್ಲಿ ತುಂಬ ಕೊಳೆ ಇರುತ್ತಲ್ಲ, ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಸೊ ನಾವು ಯಾವಾಗ್ಲೂ ಆ ಡಿ ಸ್ಕೇಲ್ ಪೌಡರ್ ಬರುತ್ತಲ್ಲ, ಅದನ್ನು ತರಿಸಿ ಹಾಕೋಕ್ಕಲ್ಲ. ಅದು ಇಲ್ಲದೇ ಇರುವಾಗ ನಾವು ಈ ರೀತಿ ವಾರಕ್ಕೊಂದ್ಸರಿ, ಫಿಫ್ಟೀನ್ ಡೇಸ್ ಒಂದ್ಸರಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ವಾಷಿಂಗ್ ಮಿಷಿನು ಹಾಳಾಗಲ್ಲ. ನಾನು ತೊಗೊಂಡು ಒಂದು ಟೆನ್ ಟು ಫಿಫ್ಟೀನ್ ಇಯರ್ಸ್ ಆಗಿದೆ. ಸೊ ಇದುವರೆಗೂ ಯಾವುದೇ ರೀತಿ ರಿಪೇರಿ ಬಂದಿಲ್ಲ. ನಾನು ಒಂದು ತಿಂಗಳಿಂದ ಹಾಗೆ ಬಿಟ್ಬಿಟ್ಟಿದ್ದೆ ಕ್ಲೀನ್ ಮಾಡ್ತೀರಾ. ಸೊ ನೋಡಿ ಇದೆಲ್ಲ ಕಪ್ಪಾಗಿಬಿಟ್ಟು ಆ ಪಾಚಿ ಥರ ಕೊಳೆ ಎಲ್ಲ ಕೂತು ಕೂತು ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಾವು ಬಟ್ಟೆ ಪ್ರತಿ ಸರಿ ಹಾಕಿದಾಗಲೂ ಸಹ ಎರರ್ ಬಂದು ಬಂದು ಆಗಾಗ ಸ್ಟಾಪ್ ಆಗ್ತಾ ಇರುತ್ತೆ. ಆ ರೀತಿ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನಾವು ಕ್ಲೀನ್ ಮಾಡ್ಕೊಂಡಿಲ್ಲ ಅಂದರೆ, ವಾಷಿಂಗ್ ಮಿಷಿನ್ನ ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂದರೆ ಈ ರೀತಿ ಆಗಿಬಿಡುತ್ತೆ. ಸೊ ನೋಡಿ ಮೊದಲಿಗೆ ಇಲ್ಲಿ ನಾವು ಲಿಕ್ವಿಡ್ ಹಾಕ್ತೀವಲ್ಲ, ಒಂದು ಸರಿ ನಾವು ಆ ಪೌಡರನ್ನು ಹಾಕಿ ವಾಶ್ ಆದಮೇಲೆ ನಾವು ವಾಷಿಂಗ್ ಮಿಷಿನ್ನ ಆಫ್ ಮಾಡಿಬಿಟ್ಟು ನಾವು ಲಿಕ್ವಿಡ್ ಹಾಕೋ ಆ ಕ್ಯಾಪನ್ನ ತೆಗೆದ್ಬಿಟ್ಟು ಈ ರೀತಿ ಟೂತ್ ಬ್ರಷ್ ತೊಗೊಂಡು ನೀಟಾಗಿ ಒಳಗಡೆ ಎಲ್ಲ ಆ ಗಲೀಜನ್ನೆಲ್ಲ ನೀಟಾಗಿ ಉಜ್ಕೋಬೇಕು. ಇಲ್ಲಿ ನಾನು ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ ಉಜ್ಜಿಬಿಟ್ಟು. ಉಜ್ಜಿ ಹಾಕ್ದಾದ್ಮೇಲೆ ಇಲ್ಲಿ ನಾನು ರಬ್ಬರ್ ಒಳಗಡೆ ಬೇಕಿಂಗ್ ಸೋಡಾ ಮತ್ತು ನಿಂಬೆಹಣ್ಣು ಅಥವಾ ವಿನೇಗರ್ ಜ್ಯೂಸ್ ಹಾಕಿರ್ತೀವಲ್ಲ, ಈ ರೀತಿ ಟೂತ್ ಬ್ರಷ್ ತೊಗೊಂಡು ಆ ರಬ್ಬರ್ ಒಳಗಡೆ ಎಲ್ಲ ಈ ರೀತಿ ನೀಟಾಗಿ ಕೊಳೆ ಎಲ್ಲ ಕೂತಿರುತ್ತಲ್ಲ ಅದನ್ನೆಲ್ಲ ಈ ರೀತಿ ಉಜ್ಕೋಬೇಕು. ಉಜ್ಕೊಳ್ಳೋದ್ರಿಂದ ಈ ರೀತಿ ನಾವು ಆಗಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದು ಕೂರಲ್ಲ ಮತ್ತು ರಬ್ಬರ್ ಈ ರೀತಿ ಬ್ಲ್ಯಾಕಾಗಿ ಹಾಕೋದು ಕಂಟ್ರೋಲ್ ಆಗುತ್ತೆ ಫ್ರೆಂಡ್ಸ್. ನಾವು ಹಾಗೆ ಒಂದು ತಿಂಗಳು ಎರಡು ತಿಂಗಳು ಬಿಟ್ಬಿಟ್ರೆ ಅದೆಲ್ಲ ಒಳಗಡೆ ಎಲ್ಲ ಕೂತು ಕೂತು ಬ್ಲ್ಯಾಕಾಗಿ ಆಗಿಬಿಟ್ಟು ಪಾಚಿ ಥರ ಅಂಟ್ಕೊಂಡ್ಬಿಡುತ್ತೆ. ನಾವು ಎಷ್ಟೇ ಉಜ್ಜಿದ್ರೂ ರಬ್ಬರೆಲ್ಲ ಹೋಗೋದೇ ಇಲ್ಲ ಅದು. ಸೊ ಈಗ ನೋಡಿ, ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಎಷ್ಟೇ ಕ್ಲೀನ್ ಮಾಡಿದ್ರೂ ಸಹ ಅದು ಲಾಸ್ಟಲ್ಲೂ ಹಾಗೇ ಇತ್ತು. ನೋಡಿ, ನಾವು ನಿಂಬೆಹಣ್ಣು ಹಾಕಿರ್ತೀವಲ್ಲ ಫುಲ್ಲು ಡ್ರಮ್ಮಲ್ಲಿ ಒಂದು ಚೂರು ನಿಂಬೆಹಣ್ಣು ರಸ ಇರೋದೇ ಎಲ್ಲ ಫುಲ್ಲು ಅದು ಸ್ಕ್ವೀಸ್ ಆಗಿಬಿಟ್ಟಿರುತ್ತೆ. ಆ ರೀತಿ ನೀಟಾಗಿ ವಾಶ್ ಆಗಿರುತ್ತೆ. ನಾವು ಇದೇ ನಿಂಬೆಹಣ್ಣನ್ನು ತೊಗೊಂಡು ಈ ರೀತಿ ಮೇಲೆ ಎಲ್ಲ ರಬ್ಬರೆಲ್ಲ ಉಜ್ಕೋಬೋದು. ಮೇಲೆ ರಬ್ಬರೆಲ್ಲ ಈ ರೀತಿ ನಿಂಬೆಹಣ್ಣೆಲ್ಲ ಉಜ್ಕೊಳೋದ್ರಿಂದ ಆ ಕೆಂಪು ಕೆಂಪಕ್ಕಾಗಿರುತ್ತಲ್ಲ ಆ ಕಲೆಗಳೆಲ್ಲ ಹೊರ್ಟೋಗ್ಬಿಡುತ್ತೆ. ನಾವು ಒಂದ್ಸರಿ ಈ ರೀತಿ ಟೂತ್ ಬ್ರಷಲ್ಲಿ ಫುಲ್ಲು ನೀಟಾಗಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾವು ಒಳಗಡೆ ರಬ್ಬರ್ ಒಳಗಡೆ ಹೋಲ್ ಇರುತ್ತಲ್ಲ, ಆ ಸುತ್ತೂ ರಬ್ಬರ್ ಸುತ್ತೂ ಈ ರೀತಿ ಟೂತ್ ಬ್ರಷನ್ನು ಹಾಕಿ ಸುತ್ತೂ ಉಜ್ಕೋತಾ ಬರಬೇಕು. ಆ ಉಜ್ಕೊಂಡ್ರೆ ಫುಲ್ಲು ಆ ಮೇಲೆ ಎಲ್ಲ ನಮಗೆ ಆ ಬಟ್ಟೆ ವಾಶ್ ಮಾಡಿದಾಗೆಲ್ಲ ಹೋಗಿ ಕೊಳೆ ಎಲ್ಲ ಕೂತ್ಬಿಟ್ಟಿರುತ್ತೆ ರಬ್ಬರ್ ಒಳಗಡೆ, ಅದೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಇಲ್ಲಾಂದರೆ ಹಾಗೇ ಇದ್ಬಿಡುತ್ತೆ. ನಾವು ಪ್ರತಿ ಸರಿ ವಾಶ್ ಮಾಡಿದಾಗಲೂ ಈ ರೀತಿ ನಾವು ಬಟ್ಟೆ ತೊಗೊಂಡು ಒರೆಸ್ಕೋಬೋದು. ನಾವು ಪ್ರತಿ ಸರಿ ಈ ರೀತಿ ಟೂತ್ ಬ್ರಷಿಂದ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ವಲ್ಲ, ನಾವು ಫಿಫ್ಟೀನ್ ಡೇಸ್ ಒನ್ಸ್ ಆಗಲಿ ಒನ್ ಮಂತ್ ಒನ್ಸ್ ಆಗಲಿ ಈ ರೀತಿ ನಾವು ಬರೀ ಬಟ್ಟೆಗಳೇನು ಆಗದಿರ ಹಾಗೆ ವಾಶ್ ಆನ್ ಮಾಡಿಬಿಟ್ಟು ಈ ರೀತಿ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಟೂತ್ ಬ್ರಷಿಂದ ಉಜ್ತಾ ಇದ್ರೆ ನೋಡಿ, ಆ ಟೂತ್ ಬ್ರಷ್ ಎಲ್ಲ ಪಾಚಿ ಎಲ್ಲ ಬರ್ತಾ ಇದೆ, ಕಪ್ ಕಪ್ಪು ಕಾ ಕೊಳೆ ಎಲ್ಲ ಟೂತ್ ಬ್ರಷ್ಗೆ ಮೆತ್ಕೋತಾ ಇದೆ, ಅಷ್ಟು ಗಲೀಜಾಗ್ಬಿಟ್ಟಿತ್ತು. ನಾವು ಒಂದ್ಸರಿ ವಾಶ್ ಆನ್ ಮಾಡಿದ್ವಲ್ಲ, ಅದೆಲ್ಲ ಕೊಳೆ ಎಲ್ಲ ಬಂದ್ಬಿಟ್ಟಿರುತ್ತೆ, ಆಚೆಗೆ ಹೊಟ್ಟೋಗ್ಬಿಟ್ಟಿರುತ್ತೆ. ಇನ್ನೊಂದು ಸ್ವಲ್ಪ ಇರುತ್ತಲ್ಲ, ಅದನ್ನು ಈ ರೀತಿ ಟೂತ್ ಬ್ರಷಿಂದ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನಾನು ಇನ್ನೊಂದ್ಸರಿ ವಾಶ್ನ ಆನ್ ಪ್ಲೇನ್ ವಾಟರಿಂದ ವಾಷಿಂಗ್ ಮಿಷಿನ್ ಆನ್ ಮಾಡ್ತಾ ಇದ್ದೀನಿ. ಒಂದು ಟೆನ್ ಮಿನಿಟ್ಸ್ ಆನ್ ಮಾಡಿದ್ರೆ ಸಾಕು. ಆ ವಾಶ್ ಆದಮೇಲೆ ನೀಟಾಗಿ ನಾವು ಬಟ್ಟೆ ತೊಗೊಂಡು ಈ ರೀತಿ ಮೇಲೆ ಎಲ್ಲ ನಾವು ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ವಾಷಿಂಗ್ ಮಿಷಿನ್ ಎಷ್ಟು ವರ್ಷ ಆದರೂ ಹಾಳಾಗಲ್ಲ. ನಾವು ಈ ರೀತಿ ವಾಷಿಂಗ್ ಮಿಷಿನ್ನ ಮೇಂಟೈನ್ ಮಾಡ್ಬೋದು. ತುಂಬ ವರ್ಷ ಕೆಡದೆ ಇರೋ ಹಾಗೆ, ಹಾಳಾಗದೆ ಇರೋ ಹಾಗೆ ಈ ರೀತಿ ನಾವು ಟಿಪ್ಸನ್ನು ಫಾಲೋ ಮಾಡಿ ನಮ್ಮ ವಾಷಿಂಗ್ ಮಿಷಿನ್ನ ನೀಟಾಗಿ ಮೇಂಟೈನ್ ಮಾಡ್ಬೋದು ಫ್ರೆಂಡ್ಸ್. ಈ tips ನಿಮಗೆಲ್ಲರಿಗೂ ಯೂಸ್ಫುಲ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ವಿಸಿಟ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡಿದ್ದಾಯಿತು. ಟೂತ್ ಬ್ರಷಿಂದ ಉಜ್ಜಿದಾದ್ಮೇಲೆ ಈ ರೀತಿ ವಾಶ್ಗೆ ಹಾಕಿದ್ದೀನಿ. ವಾಷಿಂಗ್ ಮಿಷಿನ್ ಲಾಸ್ಟಲ್ಲಿ ಒಂದು ಟೆನ್ ಮಿನಿಟ್ಸ್ ರನ್ ಆದರೆ ಸಾಕು. ಆ ವಾಟರಿಂದ ನೀಟಾಗಿ ಆ ಕೊಳೆ ಎಲ್ಲ ನಾವು ಉಜ್ಜಿರ್ತೀವಲ್ಲ ಟೂತ್ ಬ್ರಷಿಂದ, ಅದೆಲ್ಲ ಹೊರ್ಟೋಗ್ಬಿಡುತ್ತೆ. ಆಮೇಲೆ ಆಫ್ ಮಾಡಿಬಿಟ್ಟು ನಾವು ಈ ರೀತಿ ಒಂದು ಸ್ವಲ್ಪ ತೇವದ ಬಟ್ಟೆ ಮಾಡಿಕೊಂಡು ಅಥವಾ ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಆ ಕೋಲ್ಗೇಟ್ ಪೇಸ್ಟ್ ವಾಟರಿಂದ ಈ ರೀತಿ ಬಟ್ಟೆ ತೇವ ಮಾಡಿಕೊಂಡು ನಾವು ವಾಷಿಂಗ್ ಮಿಷಿನ್ ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಷ್ಟೇ ಕೊಳೆ ಇದ್ರೂ ಸಹ ವಾಷಿಂಗ್ ಮಿಷಿನ್ನ ನೀಟಾಗಿ ಮತ್ತು ಪಳಪಳ ಹೊಳೆಯೋ ಹಾಗೆ ಮಾಡ್ಕೋಬೋದು. ಈ ರೀತಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೋಬೋದು. ಇಲ್ಲ ಎಲ್ಲ ಈ ರೀತಿ ಕ್ಲೀನ್ ಮಾಡ್ಕೊಂಡಾದ್ಮೇಲೆ ನಾವು ಡೋರ್ ಓಪನ್ ಮಾಡಿಬಿಟ್ಟು ಒಳಗಡೆ ಒಂದು ಚೆನ್ನಾಗಿರೋ ಕ್ಲಾತ್ ತೊಗೊಂಡು, ಸಾಫ್ಟ್ ಕ್ಲಾತ್ ತೊಗೊಂಡು ರಬ್ಬರ್ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರೆ ವಾಷಿಂಗ್ ಮಿಷಿನು ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ನಾವು ವಾಷಿಂಗ್ ಮಿಷಿನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ವರ್ಷ ಆದ್ರೂ ವಾಷಿಂಗ್ ಮಿಷಿನು ಹಾಳಾಗಲ್ಲ ಫ್ರೆಂಡ್ಸ್. ವಾಷಿಂಗ್ ಮಿಷಿನ್ ಆಫ್ ಮಾಡಿ ನಾನು ರಬ್ಬರ್ ಎಲ್ಲ ಒಂದು ಸಾಫ್ಟ್ ಕ್ಲಾತ್ ತೊಗೊಂಡು ಒರೆಸ್ಕೊಂಡೆ, ಆದ್ರೂ ಸಹ ಒಳಗಡೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಅದು ಹಾಗೆ ಇದೆ. ಕೊಳೆ ಎಲ್ಲ ನೀಟಾಗಿ ಕ್ಲೀನ್ ಆದ್ರೂ ಆ ಮಾರ್ಕ್ ಮಾತ್ರ ಹೋಗ್ತಾ ಇಲ್ಲ. ಈ ತಪ್ಪನ್ನ ನೀವು ಆಗದೆ ಇರೋ ಹಾಗೆ ನೋಡ್ಕೊಳ್ಳಿ friends. Thank you, thanks for watching.